ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಮಟ್ಟುಗುಳ್ಳದ ಬಗ್ಗೆ ಮಾಹಿತಿ ಹಾಗೂ ಅದರಿಂದ ಒಂದು ಡಿಶ್ ಮಾಡೋದು ತೋರಿಸ್ತಾ ಇದ್ದೇನೆ. ಮಟ್ಟು ಅನ್ನೋದು ಒಂದು ಊರು, ಅದು ಮಟ್ಟು ಬೀಚ್ ಕೂಡ ಫೇಮಸ್ಸು. ಉಡುಪಿ ಆಚೆ ಬರುವಾಗ ಮಟ್ಟು ಬೀಚನ್ನು ಕೂಡ ವಿಸಿಟ್ ಮಾಡ್ಬೋದು ನೀವು. ಆ ಮಟ್ಟು ಅನ್ನೋ ಊರಲ್ಲಿ ಈ ಗುಳ್ಳವನ್ನು ಬೆಳೀತಾರೆ, ಅದಕ್ಕೆ ಮಟ್ಟು ಗುಳ್ಳ ಅಂತ. ಈ ಗುಳ್ಳನ್ನು ಬೇರೆ ಕಡೆಯಲ್ಲೂ ಬೆಳೆಯೋದಿಲ್ಲ, ಬೆಳೆದ್ರೂ ಈ ಟೇಸ್ಟ್ ಬರೋದಿಲ್ಲ. ಇದಕ್ಕೊಂದು ಇತಿಹಾಸವೇ ಇದೆ. ವಾದಿರಾಜರು ಪ್ರತಿನಿತ್ಯ ಹಯಗ್ರೀವ ಅನ್ನೋ ಒಂದು ಡಿಶನ್ನು ಮಾಡಿ ನೈವೇದ್ಯ ಮಾಡ್ತಾಯಿದ್ರು ಹಯವದನನಿಗೆ. ಹಾಗೆ ಪ್ರತಿನಿತ್ಯ ಮಾಡುವಾಗ ಅದನ್ನು ತಲೆ ಮೇಲೆ ಇಟ್ಕೊಂಡು ಬಂದು ಧ್ಯಾನದಲ್ಲಿ ಕೂತ್ಕೊಂಡು ನೈವೇದ್ಯ ಮಾಡ್ತಾಯಿದ್ರು. ಆಗ ಹಯವದನ ಬಂದು ನೈವೇದ್ಯವನ್ನೆಲ್ಲ ಸ್ವೀಕರಿಸಿ ಸ್ವಲ್ಪ ಉಳಿಸಿ ಹೋಗ್ತಿದ್ರು ವಾದಿರಾಜರಿಗೆ. ಆಗ ವಾದಿರಾಜರು ಅದನ್ನು ನೈವೇದ್ಯ ರೂಪದಲ್ಲಿ, ಪ್ರಸಾದದ ರೂಪದಲ್ಲಿ ಸ್ವೀಕರಿಸ್ತಾ ಇದ್ದರು. ಹಾಗೆ ಪ್ರತಿನಿತ್ಯ ಇದು ಹೀಗೆ ನಡೀತಾ ಇತ್ತು. ಒಂದು ದಿನ ಇತರರೆಲ್ಲರೂ ಇದನ್ನು ನಾವು ಪರೀಕ್ಷೆ ಮಾಡಬೇಕು, ಏನಾಗ್ತಾಯಿದೆ ಅಂತ ಹೇಳಿ ಏನು ಮಾಡ್ತಾರೆ, ಹಯಗ್ರೀವದಲ್ಲಿ ವಿಷವನ್ನು ಹಾಕಿಬಿಡ್ತಾರೆ. ಆಗ ಭಗವಂತ ಬಂದು ಎಲ್ಲವನ್ನೂ ಸಹ ತಿಂದುಬಿಡ್ತಾನೆ, ಸ್ವಲ್ಪನೂ ಉಳಿಸೋದಿಲ್ಲ. ಹಯಗ್ರೀವ ಪೂರ್ತಿ ಖಾಲಿ ಮಾಡಿಬಿಡ್ತಾರೆ ಪ್ರಸಾದವನ್ನು. ವಾದಿರಾಜರಿಗೆ ಏನನ್ನೂ ಉಳಿಸೋದಿಲ್ಲ. ಆಗ ವಾದಿರಾಜರಿಗೆ ತುಂಬ ಬೇಸರ ಆಗುತ್ತೆ, ಭಗವಂತ ನನಗೆ ಏನನ್ನೂ ಉಳಿಸ್ಲಿಲ್ಲಲ್ಲ ಅಂಥೇಳಿ ಆ ದಿವಸ ಉಪವಾಸದಲ್ಲಿ ಮಲಗಿಬಿಡ್ತಾರೆ. ಮಲಗಿದಾಗ ಕನಸಿನಲ್ಲಿ ಭಗವಂತ ಬಂದು, ನೋಡು, ನಾನು ಪೂರ್ತಿ ಹಸಿರು ಬಣ್ಣಕ್ಕೆ ಬಂದಿದ್ದೇನೆ, ಯಾಕೆ ಅಂದರೆ ಅದರಲ್ಲಿ ವಿಷವನ್ನು ಹಾಕಿದರು, ಅದಕ್ಕೆ ನಾನು ನಿನಗೆ ಉಳಿಸ್ಲಿಲ್ಲ, ನಾನೀಗ ಪೂರ್ತಿ ಹಸಿರು ಬಣ್ಣವಾಗಿದ್ದೇನೆ, ವಿಷವನ್ನು ತುಂಬಿಕೊಂಡಿದ್ದೇನೆ. ನನ್ನ ವಿಷ ಹೋಗಬೇಕಾದ್ರೆ ಅದಕ್ಕೆ ನಾನು ಕೆಲವು ಬೀಜಗಳನ್ನು ಕೊಡ್ತೇನೆ, ಅದನ್ನು ಮಟ್ಟು ಗ್ರಾಮದಲ್ಲಿ ಬ್ರಾಹ್ಮಣರ ಕೈಗೆ ಕೊಟ್ಟು ಅದನ್ನು ಬೆಳೆಸುವಂತೆ ಮಾಡು. ಆ ಕಾಯನ್ನು ತಂದು ಪದಾರ್ಥ ಮಾಡಿ ನನಗೆ ನೈವೇದ್ಯ ಮಾಡಿದ್ದೇ ಆದಲ್ಲಿ ನನ್ನ ವಿಷವು ಹೋಗುತ್ತೆ, ನನ್ನ ಮೈಯಲ್ಲಿರುವಂಥ ವಿಷವು ಹೋಗುತ್ತೆ ಅಂತ ವಾದಿರಾಜರಿಗೆ ಭಗವಂತ ತಿಳಿಸ್ತಾರೆ. ಆಗ ವಾದಿರಾಜರದನ್ನು ಮಟ್ಟುನಲ್ಲಿರುವಂಥ ಬ್ರಾಹ್ಮಣರಿಗೆ ಕೊಟ್ಟು ಈ ಬೆಳೆಯನ್ನು ಬೆಳೆಸ್ತಾರೆ. ಈ ರೀತಿಯಾಗಿ ಈ ಕತೆ ಇದೆ. ಈಗ ಈ ಡಿಶ್ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಇಷ್ಟೊತ್ತೀಗ ಗುಳ್ಳದ್ದೆಲ್ಲ ಹೇಳಿದೆಲ್ಲ, ವಿವರಣೆ ಎಲ್ಲ ಕೊಟ್ಟಿದ್ದೇನೆ. ಈಗ ನೋಡಿ ಅದರದ್ದು ಪದಾರ್ಥ ಮಾಡೋಣ. ಇದರಲ್ಲಿ ಇಲ್ಲಿ ಲೇಬಲ್ ಹಾಕಿದ್ದಾರೆ, ಇದನ್ನು ತೆಗೆದ್ರೆ ಅಲ್ಲೇ ಗಮ್ಮಿರುತ್ತೆ, ಅದಕ್ಕೆ ಆ ಜಾಗವನ್ನು ನಾನು ಕಟ್ ಮಾಡಿಯೇ ತೆಗಿತೇನೆ. ನೋಡಿ ಹೀಗೆ ಎಲ್ಲದರಲ್ಲೂ ಲೇಬಲ್ ಹಾಕಿದ್ದಾರೆ ನೋಡಿ. ಇದನ್ನು ತೆಗೆದು ಬಿಡೋಣ, ಇದಕ್ಕಿಲ್ಲ ಕೆಲವೊಂದಕ್ಕಿದೆ. ಅದು ತೆಗೆದ್ರೆ ಅಲ್ಲಿ ಗಮ್ಮ ಹಾಗೆ ಇರುತ್ತೆ. ಆ್ಯಪಲ್ ಕೂಡ ಹಾಕಿರ್ತಾರೆ, ಆ್ಯಪಲಲ್ಲೂ ಹಾಕಿರ್ತಾರೆ, ಅದನ್ನು ಕೂಡ ಹಾಗೆ ಕಟ್ ಮಾಡಿ ತೆಗೆದ್ರೆ ಒಳ್ಳೆಯದು, ಯಾಕಂದರೆ ಅಲ್ಲಿ ಗಮ್ಮನ ಅಂಶ ಇರುತ್ತೆ. ಈಗ ಇದನ್ನು ಕಟ್ ಮಾಡಿ ನೀರಿಗೆ ಹಾಕಬೇಕು. ಅದಕ್ಕೊಂದು ಬೌಲ್ ತೊಗೊಂಡು ನೀರು ಇಟ್ಕೊಂಡಿದ್ದೀನಿ, ನೀರು ಹಾಕ್ತಾಯಿದ್ದೀನಿ ಬೌಲ್ಗೆ. ಇಲ್ಲಾಂದರೆ ಅದು ಕಪ್ಪು ಕಪ್ಪಾಗುತ್ತೆ. ಹೇಗೆ ಬದನೆಕಾಯಿ ನಾವು ಬಳಸ್ತೀವೋ ಹಾಗೆಯೇ ಬದನೆಕಾಯಿನ ಕಟ್ ಮಾಡಿದ ತಕ್ಷಣ ನೀರಲ್ಲಿ ಹಾಕ್ತೀವಲ್ಲ, ಹಾಗೆ ಇದನ್ನು ಕಟ್ ಮಾಡಿದ ತಕ್ಷಣ ನೀರಲ್ಲಿ ಹಾಕಬೇಕು. ಇದು ಸ್ವಲ್ಪ ಫ್ರೆಶ್ ಇಲ್ಲ ಇದು ಕಾಯಿ ಅಷ್ಟೊಂದು ನಾನು ತಂದಿರೋದು, ನೀವು ಫ್ರೆಶ್ ಆಗಿರೋದು ನೋಡಿ ತನ್ನಿ. ಇದು ದಪ್ಪ ದಪ್ಪಕ್ಕೆ ಕಟ್ ಮಾಡಬೇಕು, ಸಣ್ಣ ಸಣ್ಣ ಕಟ್ ಮಾಡಬಾರ್ದು, ಯಾಕಂದರೆ ಬೇಗ ಬೆಂದೋಗುತ್ತೆ. ಸೊ ಸ್ವಲ್ಪ ದಪ್ಪನೇ ಇರಬೇಕು.
ನೋಡಿ, ಇಷ್ಟಾದರೆ ಇರಬೇಕು, ತುಂಬ ಸಣ್ಣ ಆಗಬಾರ್ದು. ಈಗ ನಾನೆಲ್ಲವನ್ನು ಇದೇ ರೀತಿ ಕಟ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಈಗ ಇದಕ್ಕೊಂದು ಮಸಾಲೆ ರುಬ್ಕೊಳ್ಳೋಣ. ಬಾಣಲೆ ಇಟ್ಟಿದ್ದೀನಿ, ಒಂದು 4 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಈಗ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿ ಹುರಿಬೇಕು. ಕಡಲೆಬೇಳೆ 1 ಸ್ಪೂನ್ ಹಾಕ್ತಾಯಿದ್ದೀನಿ. ಅದೇ ರೀತಿ ಅದೇ ಸ್ಪೂನಲ್ಲಿ 1 ಸ್ಪೂನು ಉದ್ದಿನಬೇಳೆ, ಕಡಲೆಬೇಳೆ ಉದ್ದಿನಬೇಳೆ ಈಕ್ವಲ್ ಆಗಿ ಒಂದೊಂದು ಸ್ಪೂನು. ನಿಮಗೆ ಜಾಸ್ತಿ ಜನಕ್ಕೆ ಬೇಕಾದರೆ ಇದಕ್ಕೆ ಡಬಲ್ ಮಾಡ್ಕೊಳ್ಬೇಕು. ಇದು ನಾನು ಇಬ್ಬರಿಗೆ ಆಗೋಷ್ಟು ಮಾಡ್ತಾ ಇರೋದು. ಒಂದೊಂದು ಸ್ಪೂನ್ ಹಾಕಿದ್ದೀನಿ, ದೊಡ್ಡ ಸ್ಪೂನಲ್ಲಿ ಒಂದೊಂದು ಸ್ಪೂನ್ ಹಾಕಿದ್ದೀನಿ. ಇದು ಸ್ವಲ್ಪ ಕಲರ್ ಬರ್ತಿದ್ದಾಗೇ ಧನಿಯಾ ಹಾಕಬೇಕು. ಸ್ವಲ್ಪ ಆದಮೇಲೆ ಹಾಕಬೇಕು ಧನಿಯಾ, ಫಸ್ಟೇ ಹಾಕಬಾರ್ದು. ಇದನ್ನು ಈ ಮೆಥಡಲ್ಲೇ ಹುರಿಬೇಕು. ನೋಡಿ, ಸ್ವಲ್ಪ ಆಗ್ತಿದ್ದಾಗೆ ಈಗ ಧನಿಯಾ 1.5 ಸ್ಪೂನ್ ಹಾಕಿದ್ದೀನಿ. ಕಡಲೆಬೇಳೆ ಉದ್ದಿನಬೇಳೆ ಒಂದು ಸ್ಪೂನು, ಧನಿಯಾ 1.5 ಸ್ಪೂನು. ಇದು ಸ್ವಲ್ಪ ಆಗ್ತಿದ್ದಾಗೆ ಜೀರಿಗೆ ಹಾಕಬೇಕು. ಜೀರಿಗೆ ಫಸ್ಟೇ ಹಾಕಬಾರ್ದು. ಈಗ ನೋಡಿ, ಸ್ವಲ್ಪ ಜೀರಿಗೆ, ಜೀರಿಗೆ ಜಾಸ್ತಿ ಬೇಡ, ಒಂದು 1/4 ಸ್ಪೂನ್ ಸಾಕು. ಒಂದು 1/4 ಸ್ಪೂನು ಜೀರಿಗೆ. ಇದು ಆಗ್ತಿದ್ದಾಗೆ ಈಗ ಚೂರು ಮೆಂತ್ಯ, ಮೆಂತ್ಯ ಜಾಸ್ತಿ ಹಾಕಬಾರ್ದು, 4 ಕಾಳು ಮೆಂತ್ಯ. ನೋಡಿ, ಇಷ್ಟೇ ಹಾಕಿದ್ದು ನಾನು, 4 ಕಾಳು ಮೆಂತ್ಯ. ಈಗ ಒಣಮೆಣಸಿನ್ಕಾಯಿ, ನಾನು ಒಣಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಅದು ಹೀಗೆ. ಇದು ಬ್ಯಾಡಿಗೆಕಾಯಿ ಘಾಟ್ ಬರೋದಿಲ್ಲ. ಬೇರೆ ಕಾಯಿ ಹಾಕಿ ಹುರಿಯೋದಾದರೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಹುರಿಬೇಕು. ಈ ಥರ ಕಟ್ ಮಾಡಿ ಹಾಕ್ಕೊಳ್ಳುವಾಗ ಒಂಚೂರು ಉಪ್ಪು ಹಾಕ್ಕೊಂಡು ಹುರಿದ್ರೆ ಘಾಟ್ ಆಗೋದಿಲ್ಲ. ಇದು ಬ್ಯಾಡಿಗೆಕಾಯಿ ಆದ ಕಾರಣ ಘಾಟ್ ಆಗೋದಿಲ್ಲ. ಈಗ ಇದಕ್ಕೊಂದು ಕರಿಬೇವು ಒಂದಷ್ಟು. ನೋಡಿ, ನಮ್ಮ ಗಿಡದ್ದು ಫ್ರೆಶ್ ಆಗಿದೆ. ಸಣ್ಣ ಉರಿ ಇಟ್ಕೊಂಡೆ ಹೀಗೆ ಹುರ್ಕೊಳ್ಬೇಕು. ನೋಡಿ, ಇದು ತೆಂಗಿನೆಣ್ಣೆಲ್ಲ ಹುರಿತಾ ಇದ್ದೇನೆ. ನೀವು ಕೂಡ ತೆಂಗಿನೆಣ್ಣೆ ಹಾಕಿ ಮಾಡಿದ್ದು. ಇದು ಉಡುಪಿ SPECIAL ಎಲ್ಲ, ತೆಂಗಿನೆಣ್ಣೆ ಹಾಕಿದರೆ ಚೆನ್ನಾಗಿರುತ್ತೆ. ನೋಡಿ, ಈಗ ಬಿಸಿ ಇರುವಾಗಲೇ ಇದಕ್ಕೆ ತೆಂಗಿನಕಾಯಿ ಸ್ವಲ್ಪ ಜಾಸ್ತಿನೇ ಹಾಕಬೇಕು. ನಾನು ಜಾಸ್ತಿ ಹಾಕಿದ್ದೀನಿ. ಇದಕ್ಕೆ ಬಿಸಿಯಲ್ಲೇ ಹುರಿದ್ಬಿಡ್ಬೇಕು. ಅಂದರೆ ಸ್ಟವ್ ಆಫ್ ಮಾಡಿಬಿಟ್ಟು ಆ ಬಿಸಿಯಲ್ಲೇ ಹುರ್ಕೊಳ್ಬೇಕು, ಆಗ ಅದೊಂದು ಟೇಸ್ಟ್ ಬರುತ್ತೆ. ಹೀಗೆ ತೆಂಗಿನೆಣ್ಣೆಯಲ್ಲಿ ಕಾಯನ್ನು ಹಾಕಿ ಹುರಿಯುವಾಗ ಅದೊಂದು ಪರಿಮಳ ಬರುತ್ತೆ. ನೋಡಿ, ಈಗ ಆರಕ್ಕೆ ಬಿಟ್ಬಿಡೋಣ. ನೋಡಿ, ಮಸಾಲೆ ಎಲ್ಲ ಆರೋದ್ರಲ್ಲಿ ನಾವು ಕಾಯಿ ಬೇಯಕ್ಕಿಡೋಣ. ಅದು ಮಸಾಲೆ ಎಲ್ಲ ತೊಗೊಂಡಿದ್ದೆ, ಹುರಿದಿದ್ದೆಲ್ಲ ಒಂದು ಜಾರಕ್ಕೆ ತೊಗೊಂಡಿದ್ದೀನಿ, ಅದು ಆರಲಿ. ಅದೇ ಬಾಣಲೆಯಲ್ಲೇ ನಾನು ಈಗ ನೀರು ಹಾಕ್ತಾಯಿದ್ದೀನಿ. ಅದೇ ಬಾಣಲೆಯಲ್ಲಿ ನೀರು ಹಾಕ್ತಾಯಿದ್ದೀನಿ. ಈಗ ಅದಕ್ಕೆ ನಾವು ಕಟ್ ಮಾಡಿ ಇಟ್ಕೊಂಡಂಥ ಗುಳ್ಳವನ್ನು ಹಾಕೋಣ. ನೋಡಿ, ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡ್ಕೊಂಡಿರೋ ಗುಳ್ಳನ್ನು ಹಾಕಿಬಿಡೋಣ. ಇದು ತುಂಬ ಬೇಯಿಸ್ಬೇಕಂತಿಲ್ಲ, ಬೇಗ ಬೆಂದೋಗುತ್ತೆ. ಆದ ಕಾರಣ ನೋಡ್ಕೊಂಡು ಬೇಯಿಸ್ಬೇಕು. ಅದಕ್ಕೆ ಉಪ್ಪೆಲ್ಲ ಒಟ್ಟಿಗೆ ಹಾಕೇ ಇಟ್ಟುಬಿಡ್ತೇನೆ, ಇಲ್ಲಾಂದರೆ ತುಂಬ ನುಣ್ಣಗಾಗೋಗ್ಬಿಡುತ್ತೆ ಉಪ್ಪು ಹಾಕಲಿಲ್ಲ ಅಂದರೆ, ಮತ್ತು ಚೆನ್ನಾಗಿರೋದಿಲ್ಲ. ನೋಡಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಡೋಣ.
ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ತುಂಡು ಬೆಲ್ಲ ಮತ್ತು ಹುಣಸೆಹಣ್ಣು. ನೋಡಿ, ಒಂದು ನಿಂಬೆ ಹಣ್ಣು ದಪ್ಪ ಹುಣಸೆಹಣ್ಣು ಎಲ್ಲ ಒಟ್ಟಿಗೆ ಹಾಕೇ ಇಟ್ಟುಬಿಡೋದು. ಮತ್ತು ಸ್ವಲ್ಪ ಅರಿಶಿಣ, ಅರಿಶಿಣ ಇಲ್ಲದೆ ಅಡುಗೆ ಮಾಡಬಾರ್ದು. ನೋಡಿ, ಅರಿಶಿಣ ಇದಿಷ್ಟು ಹಾಕಿ ಒಂದು ಸಲ ಕಲಸಿ ಹೀಗೆ ಒಂಚೂರು ಮುಚ್ಚಿಟ್ಬಿಟ್ಟು 2 ನಿಮಿಷ ಬೆಂದೋಗ್ಬಿಡುತ್ತೆ, ಬೇಗ ಬೆಂದೋಗುತ್ತೆ. ಮಧ್ಯೆ ಮಧ್ಯೆ ಒಂಚೂರು ನೋಡ್ತಾ ಇರಬೇಕು. ಇಷ್ಟೇ, ಮುಚ್ಚಿಟ್ಬಿಡೋಣ ಈಗ ಅದನ್ನು. ನೋಡಿ, ಕಾಯೆಲ್ಲ ಬೆಂದಿದೆ ಚೆನ್ನಾಗೆ. ನೋಡಿ, ಕಾಯಿ ಬೆಂದಿದೆ. ಈಗ ಇದಕ್ಕೆ ನಾವು ರುಬ್ಕೊಂಡಿರೋಂಥ ಮಸಾಲೆ ಹಾಕ್ಬಿಡೋಣ. ಆಗ ಹುರ್ಕೊಂಡಿದ್ದೆಲ್ಲ ಅದು ರುಬ್ಕೊಂಡು ಬಂದಿದ್ದೀನಿ. ನೋಡಿ, ತುಂಬ ನೈಸ್ ಅಂತ ಆಗಬಾರ್ದು, ಇಷ್ಟಾದರೆ ಸಾಕು. ಹೀಗೆ ಈಗ ಇದನ್ನು ಹಾಕ್ಬಿಡೋಣ. ತುಂಬ ಚೆನ್ನಾಗಿರುತ್ತೆ, ಮಾಡಿ ನೋಡಿ, ಕಮೆಂಟ್ಸಲ್ಲಿ ತಿಳಿಸಿ ಹೇಗಿತ್ತಂತ. ಇಷ್ಟ ಆಗಿದ್ದರೆ ಫ್ರೆಂಡ್ಸ್ ರಿಲೇಟಿವ್ಸ್ಗೆ ಶೇರ್ ಮಾಡಿ ವಿಡಿಯೋವನ್ನು. ಈಗ ಜಾರ್ಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಹಾಕ್ತಾಯಿದ್ದೀನಿ. ನೋಡಿ, ಇದಕ್ಕೆ ಬೇಳೆ ಹಾಕಲಿಲ್ಲ ಆದರೂ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಬೇಳೆ ಹಾಕದಿದ್ರು ಕೂಡ. ನೋಡಿ, ಗಟ್ಟಿ ಬಂದುಬಿಡ್ತು. ಈಗ ಜಾರಿಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಒಂದು ಕುದಿ ಕುದೀಲಿ. ಮತ್ತು ಇದಕ್ಕೊಂದು ಒಳ್ಳೆ ಒಗ್ಗರಣೆ ಒಂದು ಕೊಡೋಣ. ನೋಡಿ, ಈಗ ಚೆನ್ನಾಗಿ ಕುದ್ದಿದೆ. ಕುದ್ದು ಕುದ್ದು ಈ ಹದ ಬಂದಿದೆ. ನೋಡಿ, ಇಷ್ಟು ಹದ ಇರಬೇಕು. ತುಂಬ ನೀರು ಆಗಬಾರ್ದು, ತುಂಬ ಗಟ್ಟಿನೂ ಆಗಬಾರ್ದು. ಈಗ ಇದನ್ನು ಬೌಲಿಗೆ ತೊಗೊಂಡು ಒಂದು ಒಗ್ಗರಣೆ ಹಾಕಿಬಿಡೋಣ. ನೋಡಿ, ಎಣ್ಣೆ, ಸಾಸಿವೆ, ಕರಿಬೇವು, ಇಂಗು, ಇಷ್ಟೇ ಒಗ್ಗರಣೆ. ಎಣ್ಣೆ, ಸಾಸಿವೆ, ಇಂಗು, ಕರಿಬೇವು. ಯಾವಾಗಲೂ ಸಾಸಿವೆ ಪಟಪಟ ಅನ್ಬೇಕು, ಅಂದಿದ್ರೆ ಅದು ಹೊಟ್ಟೆಲಿ ಜೀರ್ಣ ಆಗೋದಿಲ್ಲ ಅಂತೆ. ಸೊ ಒಗ್ಗರಣೆ ಹಾಕುವಾಗ ಗಮನ ಇಟ್ಕೊಳ್ಳಿ, ಸಾಸಿವೆ ಪಟಪಟ ಅಂದ ಮೇಲೆ ಹಾಕಬೇಕು. ಇದೊಂದು ಟಿಪ್ಸ್ ಆಗಿ ತಗೊಳ್ಳಿ. ಕಮೆಂಟ್ಸಲ್ಲಿ ತಿಳಿಸಿ ಹೇಗಿತ್ತು ಅಂತ ಹೇಳಿ. ಹಾಗೆ ಒಂದು ಲೈಕ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿರಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನ ಸುಖಿನೋ ಭವಂತು.